ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸ್ಪಾರ್ಕ್ ಆಕಾಡೆಮಿ ರಿಜಿಸ್ಟರ್ಡ್ ಬೆಂಗಳೂರು ನುಡಿಗೋಪುರ ಸನಿವಾಸ ತರಬೇತಿಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಇಂದಿನ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ಅಲಂಕರಿಸುವರೆ ಉದ್ಘಾಟಕರಾದಂತಹ ಶ್ರೀಯುತ ಚೇತನ್ ರಾಮ್, ಅಂತಾರಾಷ್ಟ್ರೀಯ ವ್ಯಕ್ತಿತ್ವ ವಿಕಸನ ತರಬೇತುದಾರರನ್ನು ವೇದಿಕೆಗೆ ಆತ್ಮೀಯವಾಗಿ ಆಹ್ವಾನಿಸ್ತಾ ಇದ್ದೇನೆ. ಮುಖ್ಯ ಅತಿಥಿಗಳಾದಂತಹ ಶ್ರೀಯುತ ಮಹೇಶ್ ಪಿ, ಪ್ರಧಾನ ಸಂಯೋಜಕರು, ಸ್ಪಾರ್ಕ್ ಆಕಾಡೆಮಿ ಬೆಂಗಳೂರು. ಮುಖ್ಯ ಅತಿಥಿಗಳಾದಂತಹ ಶ್ರೀಯುತ ಸಂದೀಪ್ ವಿಜಯನ್, ವೃದ್ಧಿ ಲರ್ನಿಂಗ್ ಎಕ್ಸ್ಚೇಂಜ್ ರಾಷ್ಟ್ರೀಯ ತರಬೇತುದಾರರು. ಶ್ರೀಯುತ ವೇಣು CV, ಪ್ರಾಮಾಣೀಕೃತ ತರಬೇತುದಾರರು. ಶ್ರೀಯುತ ಸತೀಶ್ PK, ಪ್ರಾಮಾಣೀಕೃತ ತರಬೇತುದಾರರು. ಶ್ರೀಮತಿ ರಾಜೇಶ್ವರಿ ಎ, ತರಬೇತುದಾರರು. ಇವರುಗಳನ್ನು ವೇದಿಕೆಗೆ ಆಹ್ವಾನಿಸುತ್ತಾ ಇದ್ದೇನೆ. ಈ ಒಂದು ಸನಿವಾಸ ತರಬೇತಿಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವೇದಿಕೆ ತರಬೇತುದಾರರಿಂದ, ಮುಖ್ಯ ಅತಿಥಿಗಳಿಂದ ಅಲಂಕೃತಗೊಂಡಿದೆ. ಈ ಒಂದು ಸುಂದರ ಕಾರ್ಯಕ್ರಮವನ್ನು ಭಗವಂತನ ಆಶೀರ್ವಾದದಿಂದ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಇದೀಗ ಪ್ರಾರ್ಥನೆ ಶ್ರೀಮತಿ ಸುಬ್ಬಲಕ್ಷ್ಮಿ ಹಾಗೂ ತಂಡದವರಿಂದ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿನ ನಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿನ ನಾರಮ್ಮ. ಬ್ರಹ್ಮವೈರಿ ಸುತನಾದ ಸಂದಿಗ ಹೆಮ್ಮೆಯ ಗಣನಾಥನೇ ಕಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿನ ನಾರಮ್ಮ. ಮೋರೆ ಕಪಿನ ಭಾವ ಮೊರದಗಲದಗಿರಿ ಕೋರೆ ತಳಿಯ ನಾರಮ್ಮ. ಮೋರೆ ಕಪಿನ ಭಾವ ಮೊರದಗಲದಗಿರಿ ಕೋರೆ ತಳಿಯ ನಾರಮ್ಮ. ಮೂರು ಕಣ್ಣಿನ ಸುತ ಮುರಿದಿಟ್ಟ ಚಂದನ ನೀರದ ಗಣನಾಥನೇ ಕಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿನ ನಾರಮ್ಮ. ಉಟ್ಟ ಬಟ್ಟೆಯ ಬಿಗಿದುಟ್ಟ ಚಂದನದ ಬೇಟದ ನಾರಮ್ಮ. ಉಟ್ಟ ಬಟ್ಟೆಯ ಬಿಗಿದುಟ್ಟ ಚಂದನದ ಬೇಟದ ನಾರಮ್ಮ. ಪಟದ ರಾಣಿ ಪಾರ್ವತಿಯ ಕುಮಾರನ, ಪಟದ ರಾಣಿ ಪಾರ್ವತಿಯ ಕುಮಾರನ, ಹೊಟ್ಟೆಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿನ ನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿಯ ಮಗನಲ್ಲ ಭಾಷಿಕ ನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿಯ ಮಗನಲ್ಲ ಭಾಷಿಕ ನಾರಮ್ಮ. ಕೇಶವದಾಸಗಣೇ ಅಮ್ಮಯ್ಯ ನಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿನ ನಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿನ ನಾರಮ್ಮ. ನಿಮ್ಮೊಳಗಿನ ನಾರಮ್ಮ. ನಿಮ್ಮೊಳಗಿನ ನಾರಮ್ಮ.
ಸುಶ್ರಾವ್ಯವಾಗಿ ಶಾರದೆಯನ್ನು ಸ್ತುತಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದಂತಹ ಶ್ರೀಮತಿ ಸುಬ್ಬಲಕ್ಷ್ಮಿ ಹಾಗೂ ತಂಡದವರಿಗೆ ಮನದಾಳದ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೊಂದು ಸುಂದರ ಕ್ಷಣ. ಭಾಷಣ ಕಲೆಯ ಮುಖಾಮುಖಿ ತರಬೇತಿಗೆ ನಾವೆಲ್ಲರೂ ಕಾಯ್ತಾ ಇದ್ದಂತಹ ಸಮಯ. ಇಂದು ಆಗಮಿಸಿರುವಂತಹ ಎಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಲು ನಮ್ಮ ಜೊತೆಗೆ ಇದ್ದಾರೆ ಶ್ರೀಯುತ ಸತೀಶ್ PK, ಪ್ರಾಮಾಣೀಕೃತ ತರಬೇತುದಾರರು.
ಶ್ರೀ ಗುರುಭ್ಯೋ ನಮಃ. ಸ್ಪಾರ್ಕ್ ಆಕಾಡೆಮಿ ವತಿಯಿಂದ ಆಯೋಜಿಸಿರುವಂತಹ ಭಾಷಣ ಕೌಶಲ್ಯ ತರಬೇತಿಯ ಎರಡನೇ ಒಂದು ಬ್ಯಾಚ್ಗೆ ಈ ದಿನ ಸರ್ವರನ್ನು ಕೂಡ ಸ್ವಾಗತವನ್ನು ಕೋರಲಿಕ್ಕೆ ಈ ಅವಕಾಶವನ್ನು ಕೊಟ್ಟಂತ ಸ್ಪಾರ್ಕ್ ಆಕಾಡೆಮಿ ವಂದಿಸ್ತಾ, ಆಮೇಲೆ ಮೊದಲನೇ ಒಂದು ಬ್ಯಾಚ್ನ ತರಬೇತಿ ಮುಗಿದ ನಂತರ ಎರಡನೇ ಬ್ಯಾಚನ್ನು ನಾವು ಉದ್ಘಾಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೋರಿದಂಥದ್ದು ಮೊದಲಿಗೆ ನಮ್ಮ ಅಂತಾರಾಷ್ಟ್ರೀಯ ತರಬೇತಿದಾರರು, ನಮ್ಮೆಲ್ಲರ ನೆಚ್ಚಿನ ಗುರುಗಳು, ಮಾರ್ಗದರ್ಶಕರು, ಹಿತೈಷಿಗಳಾಗಿರುವಂಥ ಶ್ರೀಯುತ ಚೇತನ್ ಸರ್ ಅವರು. ಅವರನ್ನ ಹೃತ್ಪೂರ್ವಕವಾಗಿ ಕೇಳಿಕೊಂಡಾಗ ಒಪ್ಕೊಂಡು ಈ ದಿನದ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಸ್ಪಾರ್ಕ್ ಅಕಾಡೆಮಿ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ನಮ್ಮೆಲ್ಲ ಕಲಿಕಾರ್ಥಿಗಳ ಪರವಾಗಿ ಪ್ರೀತಿಪೂರ್ವಕವಾಗಿ ಚಪ್ಪಾಳೆ ಮೂಲಕ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಈ ಸ್ಪಾರ್ಕ್ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ಶ್ರೀಯುತ ಸೋಮೇಶ್ ನವಲೆ ಸರ್ ಅವರು ಆಗಮಿಸಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬಂದಿಲ್ಲ. ಆದರೂ ಕೂಡ ಅವರಿಗೆ ಪರೋಕ್ಷವಾಗಿ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದಾರೆ. ಸ್ಪಾರ್ಕ್ ಅಕಾಡೆಮಿಯ ರಾಜ್ಯ ಪ್ರಧಾನ ಸಂಯೋಜಕರು, ಆತ್ಮೀಯರು, ಮಾರ್ಗದರ್ಶಕರು ಆಗಿರುವಂತಹ ಶ್ರೀಯುತ ಮಹೇಶ್ ಪಿ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಪ್ರಾಸ್ತಾವಿಕವಾಗಿ ನಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಅವರು ಕೂಡ ಸ್ವಾಗತ ಸುಸ್ವಾಗತವನ್ನ ಜೋರಾದ ಚಪ್ಪಾಳೆ ಮೂಲಕ ಆಗಮಿಸ್ತಾ ಇದ್ದಾರೆ. ಹಾಗೂ ನಮ್ಮ 3 ದಿನಗಳ ಈ ಸನ್ನಿವಾಸ ತರಬೇತಿಯ ಕೇಂದ್ರ ಬಿಂದುಗಳಾಗಿ ನಮ್ಮೆಲ್ಲರನ್ನೂ ಕೂಡ ಸಜ್ಜುಗೊಳಿಸಲಿಕ್ಕೆ, ತರಬೇತಿಯನ್ನು ನೀಡಲಿಕ್ಕೆ ಬಂದಿರುವಂತಹ ಒಬ್ಬ ರಾಷ್ಟ್ರೀಯ ತರಬೇತುದಾರರು, ಆ ಪ್ರಸಿದ್ಧರಾಗಿರುವಂತಹ ಶ್ರೀಯುತ ಸಂದೀಪ್ ವಿಜಯ್ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ನಾನು ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಇನ್ನೊಬ್ಬ ಮೈಂಡ್ ಕೋಚ್ ಹಾಗೂ ಇಂಪ್ರಾಂಪ್ಟು ಸ್ಪೀಚ್ಗೆ ಪ್ರಸಿದ್ಧರು ಹಾಗೂ ಅವರದೇ ಆದಂತಹ ವಿಧಾನದ ಮೂಲಕ ತರಬೇತಿ ಕ್ಷೇತ್ರದಲ್ಲಿ ತಮ್ಮ ಛಾಪನ್ನು ಮೂಡಿಸಿರುವಂತಹ ಶ್ರೀಯುತ ವೇಣು ಸಿ ವಿ ಸರ್ ಅವರು, ಅವರನ್ನು ಕೋರಿಕೊಂಡಾಗ ಅವರು ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದಾರೆ. ಹಾಗೂ ಇನ್ನೊಬ್ಬ ತರಬೇತುದಾರರಾಗಿರುವಂತಹ ಶ್ರೀಮತಿ ರಾಜೇಶ್ವರಿ ಮೇಡಮ್ ಅವರು ಕೂಡ ಈ ವೇದಿಕೆಯಲ್ಲಿ ಇದ್ದಾರೆ. ಅವರು ಕೂಡ ನಾನು ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಇನ್ನಿಬ್ಬರು ತರಬೇತುದಾರರಾಗಿರುವಂತಹ ಶ್ರೀಯುತ ನಾಗರಾಜ್ ಬೇಜಿನಹಳ್ಳಿ ಅವರು ಹಾಗೂ ಶ್ರೀಮತಿ ಸತ್ಯವತಿ ಮೇಡಮ್ ಅವರು ನಾಳೆ ಮತ್ತು ನಾಳೆ ದಿನದ ಸೆಷನ್ಗೆ ಆಗಮಿಸ್ತಾ ಇದ್ದಾರೆ. ಅವರು ಕೂಡ ನಾನು ಸ್ವಾಗತ ಸುಸ್ವಾಗತವನ್ನ ಸ್ಪಾರ್ಕ್ ಅಕಾಡೆಮಿ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಕೂಡ ಕೋರ್ತಾ ಇದ್ದೇನೆ. ಹಾಗೆ ಬಹಳ ಬಹಳ ಮುಖ್ಯವಾಗಿ ಎಲ್ಲ ಕೇಂದ್ರ ಬಿಂದುಗಳು ನೀವುಗಳು, ನೀವಿಲ್ಲ ಅಂದ್ರೆ ನಾವ್ಯಾರು ಕೂಡ ಇಲ್ಲಿ ಬರ್ಲಿಕ್ಕೆ ಆಗ್ತಾ ಇರಲಿಲ್ಲ, ಉಪಸ್ಥಿತಿ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಮ್ಮೆಲ್ಲ ಪ್ರೀತಿಯ ಕಲಿಕಾರ್ಥಿಗಳು 1ರಿಂದ 6ನೇ ಬ್ಯಾಚ್ ಮತ್ತು ಕೆಲವರು ಹೊಸಬರು ಕೂಡ ಇಲ್ಲಿ ಆಗಮಿಸಿದ್ರ, ನಿಮ್ಮೆಲ್ಲರಿಗೂ ಕೂಡ ಸ್ಪಾರ್ಕ್ ಅಕಾಡೆಮಿ ವತಿಯಿಂದ ಹೃತ್ಪೂರ್ವಕವಾದಂತಹ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಸ್ವಾಗತ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ಪೂರೈಸ್ತೇನೆ. ಧನ್ಯವಾದಗಳು.
ಸರ್ವರನ್ನು ಪ್ರೀತಿಯಿಂದ ಸ್ವಾಗತಿಸಿದ ನಮ್ಮ ನೆಚ್ಚಿನ ನಾಯಕರು, ಮಾತೆಂಬುದು ಜ್ಯೋತಿರ್ಲಿಂಗದ ನಾಯಕರು, ಪ್ರಧಾನ ತರಬೇತುದಾರರಾದ ಶ್ರೀಯುತ ಸತೀಶ್ PK ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇದೊಂದು ಸುಂದರ ಕ್ಷಣ. ಈ ಒಂದು ಸುಂದರ ಕ್ಷಣವನ್ನು ಉದ್ಘಾಟಿಸಬೇಕಾಗಿ ಶ್ರೀಯುತ ಚೇತನ್ ರಾಮ್ ಸರ್ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ವೇದಿಕೆಯಲ್ಲಿರುವ ಗಣ್ಯರೆಲ್ಲರೂ ಶ್ರೀಯುತರೊಟ್ಟಿಗೆ ಕೈ ಜೋಡಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಕರೋತಿ ಕಲ್ಯಾಣಂ ಶುಭಂ ಕರೋತಿ ಕಲ್ಯಾಣಂ
ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶುಭ ವಿನಾಶಾಯ
ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ.
ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ನಮೋಸ್ತುತೆ.
ದೀಪಜ್ಯೋತಿ ನಮೋಸ್ತುತೆ.
ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ನಮೋಸ್ತುತೆ.
ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟ ಶ್ರೀಯುತ ಚೇತನ್ ರಾಮ್ ಹಾಗೂ ಎಲ್ಲ ಗಣ್ಯರಿಗೂ ಮನದಾಳದ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂದಿನ ಆಧುನಿಕ ಕಾಲದಲ್ಲಿ ಭಾಷಣ ಕಲೆ ಎಂಬುದು ಅತ್ಯುತ್ತಮವಾದ, ಅಗತ್ಯವಾದ, ಉಪಯುಕ್ತವಾದ ನೈಪುಣ್ಯ. ಈ ಎಲ್ಲ ಭಾಷಣ ಕಲೆಗೆ ನಾವೆಲ್ಲರೂ ಆಗಮಿಸಿದ್ದೇವೆ. ಈ ಭಾಷಣ ಕಲೆಯ ಬಗ್ಗೆ ಪ್ರಾಸ್ತಾವಿಕ ಮಾತುಗಳನ್ನಾಡಲು ನಮ್ಮ ಜೊತೆ ಇದ್ದಾರೆ ಶ್ರೀಯುತ ಮಹೇಶ್ ಪಿ, ಪ್ರಧಾನ ಸಂಯೋಜಕರು, ಸ್ಪಾರ್ಕ್ ಆಕಾಡೆಮಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನಗೆ ವಿದ್ಯೆ ಕೊಟ್ಟ, ಜ್ಞಾನ ಕೊಟ್ಟ ಗುರುಗಳನ್ನು ಸ್ಮರಿಸುತ್ತಾ, ತಂದೆ ತಾಯಿಗಳಿಗೆ ಗೌರವಿಸುತ್ತಾ, ಈ ಒಂದು ಭಾಷಣ ಕಲೆ ಅಥವಾ ಒಂದು ತರಬೇತಿ ವೃತ್ತಿಗೆ ಪಾದಾರ್ಪಣೆ ಮಾಡಲು ಪ್ರೇರಣೆಯ ಗುರುಗಳಾದ ದ್ರೋಣಾಚಾರ್ಯರಂಥ ಗುರುಗಳಾದಂತಹ ನಮ್ಮ ಚೇತನ್ ಸರ್ ಗುರುಗಳಿಗೆ ನಮಸ್ಕಾರನ ಕೊಡುತ್ತಾ, ಅವರ ಪಾದಾರವಿಂದಗಳಲ್ಲಿ ಧನ್ಯವಾದ ಪಡಮಟ್ಟು. ಸ್ನೇಹಿತರೆ, ಸ್ಪಾರ್ಕ್ ಆಕಾಡೆಮಿ ಅನ್ನೋದು ಒಂದು ಅದ್ಭುತವಾದಂಥ ಒಂದು ತರಬೇತಿಯ ಕೇಂದ್ರ. ಆ ತರಬೇತಿ ಕೇಂದ್ರವನ್ನು ಪ್ರಾರಂಭ ಮಾಡಲು ನಮಗೆ ಚೇತನವನ್ನು ಕೊಟ್ಟಂಥವ್ರು ಇದೇ ಚೇತನ್ ರಾಮ್ ಸರ್ ಅವರು. ಸೊ ಹಾಗಾಗಿ ಇವತ್ತಿನ ಏನೆಲ್ಲ ಯಶಸ್ಸು ಅದು ಅವರಿಗೆ ಸಲ್ಲುತ್ತೆ. ಆ ನಿಟ್ಟಲ್ಲಿ ಇವತ್ತು ಅವರು ಬಂದು ಇವತ್ತು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಿರೋದು ಭಾಳ ಖುಷಿ ಕೊಡುವಂಥ ವಿಚಾರ. ಸೊ ಹಾಗಾಗಿ ಇನ್ನು ಮುಂದಿನ ದಿನಗಳು ಅವರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತೇಳಿ, ಸ್ಪಾರ್ಕ್ ಅಕಾಡೆಮಿಯಿಂದ ನಡೆಯುವಂಥ ಅನೇಕ ತರಬೇತಿಗಳು, ಟ್ರೈನಿಂಗ್ಗಳು ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಶಿಕ್ಷಕ ಸಮುದಾಯಕ್ಕೆ ಮತ್ತು ನಾಡಿನ ಎಲ್ಲ ಮಕ್ಕಳಿಗೆ ಮತ್ತು ಪೋಷಕರಿಗೆ ಸಿಗುವಂತಾಗಲಿ ಅಂತ ಹೇಳ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಟ್ರೈನರ್ಸ್ಗಳು ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಸಹ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಸ್ಪಾರ್ಕ್ ಅಕಾಡೆಮಿಯ ಒಂದು ನಿರಂತರ ಈ ಒಂದು ಚಲನಾತ್ಮಕವಾದಂಥ ಒಂದು ಕಾರ್ಯಕ್ರಮಕ್ಕೆ, ಕೈಂಕರ್ಯಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳುತ್ತಾ, ಈಗಾಗಲೇ ನಿಮಗೆ ಸ್ಪಾರ್ಕ್ ಅಕಾಡೆಮಿಯ ಬಗ್ಗೆ ಮಾಹಿತಿಗಳನ್ನು ಕೊಟ್ಟಿರೋದ್ರಿಂದ ಅದ್ರ ಬಗ್ಗೆ ಹೆಚ್ಚು ಮಾತನಾಡ್ದಲೇ, ಸ್ಪಾರ್ಕ್ ಅಕಾಡೆಮಿಯ ಕೆಲಸಗಳು ನಿರಂತರವಾಗಿರುತ್ತೆ, ಅದು ಚಿರಂತನವಾಗಿರುತ್ತೆ. ಆ ಒಂದು ಚೇತನಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ, ಚೇತನ್ ಸರ್ ಅವರ ಆಶೀರ್ವಾದ ಇರಲಿ ಅಂತ ನಾನು ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.
ಅತ್ಯುತ್ತಮ ರೀತಿಯಲ್ಲಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದ ಶ್ರೀಯುತ ಮಹೇಶ್ ಪಿ ಇವರಿಗೆ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೀಗ ಕಾರ್ಯಕ್ರಮದ ಈ ಒಂದು ಸಭಾ ಕಾರ್ಯಕ್ರಮದ ಅಂತ್ಯದಲ್ಲಿ ಇದ್ದೇವೆ. ಸರ್ವರನ್ನು ವಂದಿಸಲು ನಮ್ಮ ಜೊತೆ ಇದ್ದಾರೆ ಶ್ರೀಯುತ ಮುತ್ತುರಾಜ ಟಿ.
ಸನಿವಾಸ ತರಬೇತಿ ಕಾರ್ಯಕ್ರಮದ ಎರಡನೇ ರೌಂಡಿಗೆ ಆಗಮಿಸಿ ಈ ಒಂದು ಸಂದರ್ಭದಲ್ಲಿ ದೀಪ ಬೆಳಗುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಶ್ರೀಯುತ ಚೇತನ್ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ 3 ದಿನಗಳ ಕಾಲ ನಮಗೆ ತರಬೇತಿ ಕೊಡಲಿಕ್ಕೆ ಆಗಮಿಸಿರುವಂಥ ಶ್ರೀಯುತ ಸಂದೀಪ್ ವಿಜಯ ಸರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಆಶೀರ್ವಾದಿಸಿದರು, ನಮಗೆಲ್ಲ ತರಬೇತಿ ಆನ್ಲೈನಲ್ಲಿ ಕೊಟ್ಟು ಇವತ್ತು ಆಫ್ಲೈನ್ ಕೊಡಲಿಕ್ಕೆ ಈ ಒಂದು ತರಬೇತಿ ಆಗಮಿಸಿದಂಥ ಶ್ರೀಯುತ ಸತೀಶ್ ಬಿಜೆ ಸರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಮೈಂಡ್ ಕೋಚ್ ಆಗುವಂಥ ಸ್ಪೀಚ್ನ ರೂವಾರಿಗಳಾದಂಥ ಶ್ರೀಯುತ ವೇಣು ಸಿ ಸರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಮಾಧ್ಯಮದ ಜೊತೆ ನಾನೊಂದು ತರಬೇತುದಾರನಾಗಿ ಮುಂಬಡ್ತಿ ಪಡೆದಿರುವಂಥ ಶ್ರೀಮತಿ ರಾಜೇಶ್ವರಿ ಗಂಗಾವತಿ ಮೇಡಮ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಸನಿವಾಸ ತರಬೇತಿಯ ಎಲ್ಲ ಹಂತಗಳಿಗೆ ರೂವಾರಿಗಳಾದಂಥ ಸ್ಪಾರ್ಕ್ ಅಕಾಡೆಮಿಯ ಪ್ರಥಮ ಸಂದರ್ಶಕರಾದಂಥ ಶ್ರೀಯುತ ಮಹೇಶ್ ಪಿ ಸರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಶಿಬಿರಾರ್ಥಿಗಳಿಗೂ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು. ಜೈ ಹಿಂದ್, ಜೈ ಭಾರತ್.